ಅಕ್ಕ, ಅರ್ಜೆಂಟಾಗಿ ನಿಂಗೆ ಏನೋ ಒಂದು ವಿಚಾರ ತೋರಿಸ್ಬೇಕು, ಬಾ ಅಕ್ಕ.
ಏನ್ ವಿಚಾರನೋ?
ಒಂದು ನಿಮಿಷ ಇರು. ನಿನ್ನ ಕರ್ಕೊಂಡು ಹೋಗೋಕೆ ಫೋನಾಗ ಒಂದು ಯಾವುದಕ್ಕೂ ಸೇಫ್ಟಿಗೆ ಒಂದು ರೆಕಾರ್ಡ್ ಇರಲಿ ಅಂತ ಹೇಳ್ಬಿಟ್ಟು ಒಂದು ರೆಕಾರ್ಡು ಮಾಡ್ಕೊಂಡು ಬಂದಿದ್ದೀನಿ. ನೀನೇ ಹೇಳ್ದಲ್ಲ ನಿನ್ನ ಲವ್ವರ್ ಬಗ್ಗೆ ವಿಚಾರಿಸಿ ನೋಡು, ಏನು ಮಾಡ್ತಿರ್ತಾನೆ ಏನು ಬಿಡ್ತಿರ್ತಾನೆ ಅಂತ. ನನ್ನ ಕಾರಾಗೆ ಯಾವಳೆ ಅವಳನ್ನ ಹುಡ್ಗಿನ ಕರ್ಕೊಂಡೋಗಿ ಸುತ್ತಾಡಿಸ್ಕೊಂಡು ಹಾಂ ಬಿಲ್ಡಪ್ಪೋ ಬಿಲ್ಡಪ್ ಕೊಟ್ಕೊಂಡು ಕೂತವನೆ. ನನಗಂತೂ ಮೈಯೆಲ್ಲ ಉರ್ದೋಗ್ತಾ ಐತೆ. ಥೂ, ಅಂಥವನ್ನ ಹೋಗಿ ಹೋಗಿ ಅಷ್ಟೊಂದು ಲವ್ ಮಾಡಿ ಅಮ್ಮನ್ನೆಲ್ಲ ಆಪೋಸಿಟ್ ಮಾಡ್ಕೊಂಡು ಹಾಂ ಇದೆಲ್ಲ ನಿನಗೆ ಬೇಕಿತ್ತಾ?
ಏನೋ ಮಾತಾಡ್ತಿದ್ಯಾ? ಅದಕ್ಕೆ ನಾನು ನಿನ್ಗೇನು ಹೇಳಲ್ಲ ಅಂತ ಹೇಳೋದು. ನಿನ್ಗೇನಾದ್ರೂ ಸ್ವಲ್ಪನಾದ್ರೂ ಮನುಷ್ಯತ್ವ ಅನ್ನೋದೈತಾ? ಹೋಗಿ ಹೋಗಿ ನನ್ನ ಮದ್ವೆ ಮಾಡ್ಕೊಳ್ಳೋ ಹುಡ್ಗನ್ ಬಗ್ಗೆನೇ ಕೆಟ್ಟ ಕೆಟ್ಟದಾಗ ಹೇಳಕ್ ನಿನ್ ಮನ್ಸು ಹೆಂಗೋ ಬರ್ತೈತೆ ನಿನಗೆ? ಹಾ, ಛೇ, ನನಗಂತೂ ಅದಕ್ಕೆ ನಿನ್ ಮೇಲೆ ನನಗೆ ಕೋಪ ಬರೋದು. ನೋಡಪ್ಪ, ಈ ಆಸ್ತಿನಲ್ಲಿ ನನಗೇನು ಪಾಲ್ ಬೇಕಿಲ್ಲ, ಎಲ್ಲ ನೀನೇ ಇಟ್ಕೋ. ಸುಮ್ಮನೆ ನನ್ನ ಬಗ್ಗೆ ನನ್ನ ಲವರ್ ಬಗ್ಗೆ ಮಾತ್ರ ಮಾತಾಡ್ಬೇಡ. ಅವ್ನು ಎಷ್ಟು ಒಳ್ಳೆಯವನು ಅಂತ ನನಗೆ ಗೊತ್ತು. ಜಸ್ಟ್ ಫೋನ್ ರಿಸೀವ್ ಮಾಡಲ್ಲ, ಮೊದಲು ಥರ ಇಲ್ಲ ಅಂದಿದ್ ಮಾತ್ರಕ್ಕೆ ಅವನೇ ನನ್ನ ಲವ್ವೇ ಮಾಡ್ತಿಲ್ಲ ಅಂತ ಅಲ್ಲ. ಅವನಿಗೆ ಇವಾಗ ಜವಾಬ್ದಾರಿ ಬಂದೈತೆ. ಅವನಿವಾಗ ಆಫೀಸ್ಗೆ ಹೋಗ್ತಾವನೆ, ಆಫೀಸಲ್ಲಿ ಕೆಲಸ ಮಾಡ್ತಾವನೆ, ಅವ್ನಿಗೆ ಎಷ್ಟೊಂದು ಕೆಲಸ ಐತೆ ಗೊತ್ತಾ? ನೀನು ಹೋಗಿ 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 ಅವನ ಮೇಲೇನೆ ನೀನು ಡೌಟ್ ಬೇರೆ ಪಡ್ತೀಯ. ನಿನ್ ಕಾರ್ ತಗೊಂಡೋಗವನೆ ಅಂತ ತಾನೇ ಇಷ್ಟೆಲ್ಲ ಮಾತಾಡ್ತಿರೋದು. ಸರಿ ಬಿಡು, ನಾಳೆಯಿಂದ ನನ್ನ ಕಾರೇ ತಗೊಂಡೋಗು ಅಂತ ಹೇಳ್ತೀನಿ. ತಗೊಂಡೋಗಿ ಓಡಾಡ್ಕೊಂಡು ಬರ್ಲಿ. ಯಾಕೆ ಸುಮ್ಮನೆ ನಿನ್ ಕಾರೆಲ್ಲ ಮುಟ್ಟ ಅವಶ್ಯಕತೆ ಏನಿಲ್ಲ.
ಅಮ್ಮ ತಾಯಿ ಸಮಾಧಾನ, ಅವ್ನು ನನ್ನ ಕಾರ್ ತಗೊಂಡೋಗಿರೋದಕ್ಕೇನೆ ಸಿಗಾಕೊಂಡಿದ್ದು. ನನ್ನ ಕಾರ್ ತಗೊಂಡೋಗ್ಲಿಲ್ಲ ಅಂದ್ರೆ ಅವನೇನು ಸಿಗಾಕೊಳ್ತಾ ಇಲ್ಲ. ನನ್ನ ಕಾರಾಗೆ GPS ಹಾಕಿದ್ದೀನಿ, ಕಾರ್ ಎಲ್ಲಿ ಹೋಗಿದ್ರು ಲೊಕೇಶನ್ ಗೊತ್ತಾಗ್ಲಿ ಅಂತ. ಇದೆಲ್ಲ ನಿನ್ಗೇನು ಗೊತ್ತಾಗ್ಬೇಕು? ಪ್ರೀತಿ, ಅಮರ ಪ್ರೀತಿ, ಅದು ಬಿದ್ದೋಗ್ಬಿಟ್ಟಿದೆಯಲ್ಲ ಪ್ರೀತಿನೊಳಗಡೆ, ಅದಕ್ಕೆ ನಿನಗೆ ಗೊತ್ತಾಗ್ತಿಲ್ಲ. ಲವ್ ಮಾಡ್ತಿರೋದು ಬೇರೆ ಯಾರನ್ನೂ ಅಲ್ಲ, ನಮ್ಮ ಆಫೀಸ್ PA ಅವಳಲ್ಲ, PA ನಿನಗೂ ಗೊತ್ತಿರ್ಬೇಕಲ್ಲ ಚೆನ್ನಾಗೆ, ಅವಳನ್ನೇ ಲವ್ ಮಾಡ್ತಿರೋದು. ಹಾ ಹಾ, ನಿನ್ನ ವಿಚಾರ ನಾನು ಹೇಳಿದ್ರು ನಂಬಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ನಾವೀಗ ಹೋಗೋ ಅಷ್ಟೊತ್ತಿಗೆ ಅವ್ರಲ್ಲಿ ಇರ್ತಾರೋ ಅವ್ರು ಇರಲ್ವೋ ಅದು ಗೊತ್ತಿತ್ತು. ಅದಕ್ಕೆ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ, ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದೀನಿ. ಕಣ್ಣಾರೆ ನೋಡ್ಬಿಡು, ತಗೋ ನೀನೇ ಕಣ್ಣಾರೆ ನೋಡು. ನೋಡಕ್ಕ, ನಾನು ಯಾಕೆ ಸುಳ್ಳು ಹೇಳಿ ನಿನ್ ಜೀವನ ಹಾಳು ಮಾಡೋಕ್ಕೆ ನಾನಂತೂ ಯಾವತ್ತೂ ರೆಡಿ ಇಲ್ಲ. ಸ್ಪೀಕರ್ ಸಮೇತ ಆನ್ ಮಾಡು. ಅವ್ರೇನೇನು ಮಾತಾಡೋರೇನೇನು ಸಮೇತ ಐಫೋನ್ ಅಲ್ವಾ, ತುಂಬ ಚೆನ್ನಾಗಿ ಝೂಮಾಗಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ರೆಕಾರ್ಡ್ ಆಗೈತೆ. HD ಕ್ವಾಲಿಟಿನಾಗೆ ರೆಕಾರ್ಡ್ ಆಗೈತೆ ನೋಡು.
ಅಯ್ಯೋ ಅಯ್ಯೋ, ನನ್ನ ಹುಡ್ಗನೇ!
ಬೇರೆ ಹುಡ್ಗನ್ ಕರ್ಕೊಂಡು ಬಂದು ತೋರ್ಸಕ್ ನನಗೇನು ತಿಕ್ಲಿಡ್ದೈತಾ ಹೇಳು? ನೀನು ನಂಬೇಡಕ್ಕ ಇವನ್ನ, ಅಮ್ಮ ಹೇಳಿದ್ 100ಕ್ಕೆ 100 ಸತ್ಯನೇ. ಕೇಳಿಸ್ಕ, ಅವನೇ ಮಾತಾಡೋನೆ. ನೀನು ಇಷ್ಟಪಟ್ಟಿರೋದು ಬರೀ ಪ್ರಾಪರ್ಟಿಗೋಸ್ಕರ ಅಷ್ಟೇನಂತೆ. ಬರೀ ಪ್ರಾಪರ್ಟಿ ಪ್ರಾಪರ್ಟಿ ಪ್ರಾಪರ್ಟಿ, ಮೂರತ್ತು ಪ್ರಾಪರ್ಟಿನೇ ಇದು ಮಾಡ್ತಾನೆ ನೋಡು. ಈಗ ಅರ್ಜೆಂಟಾಗಿ ಬಂದ್ರೆ ಇನ್ನೂ ಅಲ್ಲೇ ಬಿದ್ದಿರ್ತಾನೆ ಅನಿಸ್ತದೆ. ಇಲ್ಲೇ ಪಕ್ಕದಲ್ಲೇ 1 ಕಿಲೋಮೀಟರ್ ದೂರದಾಗೇನೆ ಇರೋದವನು. ಬೇಗ ಬಂದ್ರೆ ನಿಜವಾಗೂ ನೀನು ಲೈವ್ ಆಗಿ ನೋಡ್ಬೋದು. ಈ ಫೋನ್ ರೆಕಾರ್ಡ್ ಬಿಸಾಕು, ಅವ್ನು ನಿಜವಾಗ್ಲೂ ಲೈವ್ ಆಗೇನೆ ನೋಡಿವಂತೆ ಬಾ.
ನೀನ್ ಹೇಳ್ತಿರೋದು ನಿಜನಾ? ನಿಜವಾಗೂ ಅವನು ಈ ಥರ ನನಗೆ ಮೋಸ ಬೇರೆ ಮಾಡ್ತಾವನ? ಇವಳು ನಮ್ಮ PA.
ಏನಕ್ಕೆ ಅವಾಯ್ಡ್ ಮಾಡ್ತಾವನೆ ಅಂತಂದ್ರೆ ಇದಕ್ಕೇನೆ. ಅವಳು ಸಿಕ್ಕವಳಲ್ಲ, ಇನ್ನೇನೇನಕ್ಕೆ ಬೇಕು? ಜಸ್ಟ್ ದುಡ್ಡು ಬೇಕಿತ್ತು. ಅಮ್ಮ ಕರ್ಕೊಂಡೋಗಿ ನಮ್ಮ ಕಂಪ್ನಿ ಒಳಗಡೆನೆ ದೊಡ್ಡ ಸೀಟಾಗಿ ಕೂರ್ಸೈತೆ, ಮ್ಯಾನೇಜರ್ ಸೀಟಾಗೆ. ಅವನು ದುಡ್ಡು ಗಿಡ್ಡೆಲ್ಲ ಸಿಗ್ತೈತೆ. ನೀನೇ ತಾನೇ ಲವ್ ಮಾಡಿರೋದ ಹುಡುಗನ್ನ, ದುಡ್ಡು ಪಡ್ಡು ಎಲ್ಲ ಸಿಗ್ತೈತೆ. ಚೆನ್ನಾಗಿ ಮಜಾ ಮಾಡ್ಕೊಂಡು ಮಜಾ ಉಡಾಯಿಸ್ಕೊಂಡು ಆರಾಮಾಗಿ ಓಡಾಡ್ಕೊಂಡು ಆರಾಮಾಗಿ ಅವನೇ. ನೀನಿಲ್ಲಿ ಅಯ್ಯೋ ಅಯ್ಯೋ ಅಂತ ಹತ್ಕೊಂಡು ಕೂತಿದ್ಯಾ. ಈಗ ಬರ್ತೀಯಾ? ಬಂದರೆ ಕಾರ ಕರ್ಕೊಂಡೋಗಿ ಅಲ್ಲಿ ತೋರಿಸ್ತೀನಿ. GPS ದಾಗೆ ನೋಡು, ಇನ್ನೂ ಅಲ್ಲೇ ಐತೆ ನನ್ನ ಕಾರು. ಅರ್ಜೆಂಟಾಗಿ ಬಾ.
ಹಾ, ನಡಿ ನಡಿ ಹೋಗೋಣ.
ಆದರೆ ಪಾರ್ಕಲ್ಲಿ ಕಿತ್ತಾಡಬೇಡ, ಜೋರಾಗೆಲ್ಲ ಮಾಡಬೇಡ. ಎಲ್ಲರೂ ವಿಡಿಯೋ ಮಾಡ್ಕೊಂಡ್ಬಿಟ್ಟು ಆಮೇಲೆ ಫೇಸ್ಬುಕ್ಕು ಯೂಟ್ಯೂಬ್ ಅಂತ ಅಪ್ಲೋಡ್ ಮಾಡ್ಬಿಡ್ತಾರೆ. ನಿನ್ನ ಮಾನ ಮರ್ಯಾದೆನೇ ಹೋಗೋದು. ಏನಿದ್ರು ಮನೆಗೆ ಬಂದೇ ಮಾತಾಡ್ಬೇಕು ನೀನು.
ಹಾ ಸರಿ ಸರಿ, ಮನೆಗೆ ಬಂದು ಮಾತಾಡ್ತೀನಿ. ಅಲ್ಲಿ ಏನು ಜಾಸ್ತಿ ನಾನು ಕಿತ್ತಾಡಲ್ಲ.
ಮಾತು ಆಡಬಾರ್ದು ಅಷ್ಟೇನೆ.
ಹ್ಞೂ. ಅಯ್ಯೋ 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 ಅಯ್ಯೋ, ನನ್ನ ಹುಡ್ಗ ಇವಳ ಜೊತೆ ಪಾರ್ಕ ಕೂತ್ಕೊಂಡು, ಛೇ.
ಫೋನ್ ಮಾಡು, ಫೋನ್ ಮಾಡಿ ಎಲ್ಲಿದ್ಯಾ ಅಂತ ಕೇಳು.
ಹಾ, ರಿಂಗ್ ಆಗ್ತೈತೆ.
ಯಾರ ಫೋನು? ಸುಮ್ಮನೆ ಇರು. ಹಲೋ, ಹಾ ಹೇಳು ಚಿನ್ನ.
ಎಲ್ಲಿದ್ದೀರಾ?
ನಾನಾ ಆಫೀಸಲ್ಲಿ ಫುಲ್ಲು ಬ್ಯುಸಿ ಆಗೋಗ್ಬಿಟ್ಟಿದ್ದೀನಿ, ತುಂಬ ಬ್ಯುಸಿ ಆಫೀಸಲ್ಲಿ ನಾನು. <laughs> ಟೈಮೇ ಇಲ್ಲ ನೀನು ಫೋನ್ ಮಾಡೋಕ್ಕೆ, ಅದಕ್ಕೇನೆ ನಾನು ಫೋನೇ ಮಾಡೋಕ್ಕೋಗ್ಲಿಲ್ಲ. ಊಟ ಆಯ್ತಾ ಚಿನ್ನ?
ಇಲ್ಲ, ನೀವು ಬರ್ತೀರಾ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೆ. ತುಂಬಾ ಬ್ಯುಸಿ ಅಂತ ಅನ್ಸುತ್ತೆ.
ತುಂಬ ಬ್ಯುಸಿ ಮೀಟಿಂಗು. ಅಯ್ಯೋ ನಿಮ್ಮ ಅಪ್ಪ ಅಂತೂ ಏನು ಸ್ವಲ್ಪ ಕೆಲಸ ಹೇಳ್ತಾರ? ಆ ಮೀಟಿಂಗ್ ಅಟೆಂಡ್ ಮಾಡು, ಈ ಮೀಟಿಂಗ್ ಅಟೆಂಡ್ ಮಾಡು, ಅಲ್ಲೋಗು ಇಲ್ಲೋಗು, ಆ ಕ್ಲೈಂಟ್ ಮೀಟಿಂಗು, ಹಬ್ಬ ತಲೆನೋವು ಬಂದ್ಬಿಟ್ಟೈತೆ. ಅದಕ್ಕೇನೆ ನನಗಂತೂ ನಿನಗೆ ನಿನ್ನ ಹತ್ರ ಮಾತಾಡಬೇಕು ಅಂತ ಎಷ್ಟು ಆಸೆನೋ, ಆದರೆ ಟೈಮೇ ಸಾಕಾಗಲ್ಲ ನಿನ್ನ ಜೊತೆ ಮಾತಾಡೋಕ್ಕೆ, ನಿನ್ನ ಜೊತೆ ಕೂತ್ಕೊಳ್ಳೋಕ್ಕೆ. ಹಬ್ಬಬ್ಬ ಏನು ಮಾಡ್ತೀಯ? ಸಾರಿ ಸಾರಿ ರಮ್ಮು, ಬೇಜಾರು ಮಾಡ್ಕೋಬೇಡ ಸರಿನಾ? ನಾನು ಇವಾಗ ಫುಲ್ ಬ್ಯುಸಿ ಇದ್ದೀನಿ, ಯಾರೋ ಕ್ಲೈಂಟ್ ಕರೀತಿದ್ದಾರೆ. ಹಾಂ ಸರ್, ಹಾಂ ಹಾಂ ಬಂದೆ ಬಂದೆ ಸರ್, ಬಂದೆ ಬಂದೆ, ಎರಡೆರಡು ನಿಮಿಷ ಸರ್, ಬಂದೆ ಬಂದೆ. ನೋಡು, ನನ್ಗೆ ಆಮೇಲೆ ಕಾಲ್ ಮಾಡ್ತೀನಿ.
ಯಾರ ಫೋನು?
ಇನ್ಯಾರು? ಅಯ್ಯೋ, ಮನೆ ಕೂತ್ಕೊಂಡು ಇನ್ನೇನು ಕೆಲಸ ಹೇಳು.
ಡಬ್ಬ ನನ್ನ ಮಗ, ಆಫೀಸಾಗ ಕುತ್ಕೊಂಡು ಫುಲ್ ಬ್ಯುಸಿ ಇದ್ದೀನಿ, ಮೀಟಿಂಗ್ ಮಾಡ್ತಾ ಇದ್ದೀನಿ, ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ನನಗೆನ್ನೆ ಸುಳ್ಳು ಹೇಳ್ತಾವನೆ. ನನಗೆ ಬರ್ತಾ ಇರೋ ಕೋಪಕ್ಕೆ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಇಲ್ಲೇ ಹಿಡ್ಕೊಂಡು ಚಟ್ನಿ ಚಟ್ನಿ ಅರ್ದು ಬಿಡೋಣ ಅಂತ ಅನ್ನಿಸ್ತೈತಿ ಹಿಡ್ಕೊಂಡು. ಆದರೆ ಏನು ಮಾಡ್ತೀಯಾ, ಪಬ್ಲಿಕ್ಕು ಎಲ್ಲರೂ ನನ್ನನ್ನೇ ವಿಡಿಯೋ ಮಾಡ್ಕೊಂಡು ನಾಳೆ ಸೋಷಿಯಲ್ ಮೀಡಿಯಾ ತುಂಬ ಲವ್ವರ್ನ ಬೆಂಡೆತ್ತಿದ ಹುಡುಗಿ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾ ತುಂಬ ಹಾಕ್ತಾರೆ. ಯಾರಾದರೂ ನೋಡಿದ್ರೆ ಸರಿರಲ್ಲ. ಎಷ್ಟು ಸುಳ್ಳು ಹೇಳ್ತಾನೆ, ನನಗೆ ಎಷ್ಟು ಮೋಸ ಮಾಡಿಬಿಟ್ಟ. ನಾನು ಎಷ್ಟೊಂದು ಪ್ರೀತಿ ನಂಬಿಕೆ ಏನೇನೋ ಇಟ್ಕೊಂಡಿದ್ದೆ, ಎಲ್ಲ ಒಂದೇ ದಿನಕ್ಕೆ ಎಲ್ಲ ಹಾಳು ಮಾಡ್ಕೊಬಿಟ್ಟ. ಮಾಡ್ತೀನಿ. ನನ್ನ ಆಸ್ತಿ, ನಮ್ಮ ಆಫೀಸ್ ಹುಡುಗಿ ಅಲ್ವಾ, ಎಷ್ಟೆಲ್ಲನೂ ಇಟ್ಕೊಂಡು ಎಷ್ಟು ಆಟ ಆಡಿ ಮೋಸ ಮಾಡ್ತೀಯ ಅಲ್ವಾ, ತೋರಿಸ್ತೀನಿ ಈ ರಮ್ಯಾ ಏನು ಅಂತ ಹೇಳ್ಬಿಟ್ಟು ಆದಷ್ಟು ಬೇಗನೆ ತೋರಿಸ್ತೀನಿ.
ಅಕ್ಕ, ಇವನ್ ಬಗ್ಗೆ ತಲೆನೇ ಕೆಡಿಸ್ಕೋಬೇಡ. ಈ ನನ್ನ ಮಗ, ಲೋಫರ್ ನನ್ನ ಮಗ, ಅವಳನ್ನು ಕೆಲಸದಿಂದ ತೆಗೆದಾಕ್ತೀನಿ. ಅವನು ನಿನಗೇನು ಬೇಕೋ ಅದನ್ನು ಮಾಡ್ಕೊ. ಇವತ್ತಿಂದನೇ ಅವಳನ್ನ ಕೆಲಸದಿಂದ ತೆಗೆದು ಈಚೆ ಕಡೆಗೆ ಹಾಕ್ತೀನಿ. ಅವಳಿಗೂ ಚೆನ್ನಾಗಿ ಗೊತ್ತು ನೀನು ಮದುವೆ ಮಾಡ್ಕೊಂತೀರ ಹುಡ್ಗ ಅಂತ. ಗೊತ್ತಿದ್ದನ್ನು ಬೇಕಂತ ಹಿಂದೆ ಬಿದ್ದವಳು ದುಡ್ಡುಗೋಸ್ಕರ. ನೋಡು, ಅವಳನ್ನು ನನ್ನ ಕೆಲಸದಿಂದ ತೆಗೆದಾಕ್ತೀನಿ. ನೀನು ಅವನಿಗೆ ಏನು ಬುದ್ಧಿ ಕಲಿಸ್ತೀಯ ಕಲಿಸು. ಥೂ, ಇಂಥ ಹುಡುಗನ ಜೊತೆ ಇರಬೇಕಾಕ ನೀನು? ಹಾಂ, ಯೋಚನೆ ಮಾಡು. ಹಳ್ಳೀಲಿ ಮಹಾ ಆಂಟಿ ಮಗ ಎಷ್ಟು ಒಳ್ಳೇದು ಗೊತ್ತಾ ಅಣ್ಣ, ನಿಜವಾಗೂ ತುಂಬ ಅಂದರೆ ತುಂಬ ಒಳ್ಳೇದು ಬಿಡು. ಅಂಥ ಹುಡ್ಗನ್ ಪಡೆಯೋಕ್ಕೂ ನಾನು ಪುಣ್ಯ ಮಾಡಿರಬೇಕು. ಅಂಥ ಹುಡ್ಗನ್ ರಿಜೆಕ್ಟ್ ಮಾಡಿ ಬೇಡ ಅಂತ ಇಲ್ಲಿಗೆ ಬಂದಲ್ಲ. ಸರಿಯಾಗಿ ಆಗ್ತಾಯಿತ್ತು ನಿನ್ಗಂತೂ. ನೋಡು, ಹೇಳೋದು ಹೇಳಿದ್ದೀನಿ, ಸತ್ಯನ ತೋರಿಸಿದ್ದೀನಿ. ಅಮ್ಮ ಬೇರೆ ಮದ್ವೆಗೆ ಹೊರಟವ್ರೆ, ಈಗ ನಾವು ಅಲ್ಲಿ ಇಲ್ಲಿ ಓಡಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಬಾ ಮನೆಗೆ ಹೋಗೋಣ. ಮನೆಗೆ ಬಂದಮೇಲೆ ಏನು ಬೇಕೋ ಅದನ್ನು ಮಾಡಿವಂತೆ.
ಅಲ್ಲ, ಅವಳಿಗೆ ಸ್ವಲ್ಪನೂ ಸೆನ್ಸ್ ಇಲ್ವಾ? ಯಾವಾಗಲೂ ಫೋನ್ ಮಾಡಿ ಫೋನ್ ಮಾಡಿ ಸಾಯ್ತಾಳೆ ಸುಮ್ಮನೆನೇ. ಹಬ್ಬಬ್ಬಬ್ಬ, ಮಾಡಕ್ಕಂತೂ 10 ರೂಪಾಯಿ ಕೆಲಸ ಮಾಡಲ್ಲ ಅವಳಂತೂ. ಈ ಶ್ರೀಮಂತರ ಹುಡುಗಿಯರಾದ್ರೆ ಹಂಗೇನೇನೆ, ಸ್ವಲ್ಪ ದೌಲತ್ತು ಜಾಸ್ತಿ. ನೋಡೋಕ್ಕೇನು ಅಷ್ಟು ಕಷ್ಟ ಅವಳೆ ಅಲ್ವಾ, ಡುಮ್ಮುಕ್ ಅವಳೆ.
ಸ್ಲಿಮ್ಮಾಗೂ ಇಲ್ಲ. ಎಷ್ಟು ದೌಲತ್ ಮಾಡ್ತಾಳೆ ಅಂದರೆ ಅಷ್ಟು ದೌಲತ್ ಮಾಡ್ತಾಳೆ. ಅಬ್ಬಬ್ಬಬ್ಬ, ದೌಲತ್ತೋ ದೌಲತ್ತು ಅವಳ್ದಂತೂ. ಬಿಡಿ, ಪರವಾಗಿಲ್ಲ, ದುಡ್ಡಲ್ವ ಇಂಪಾರ್ಟೆಂಟ್ ಲೈಫಲ್ಲಿ. ದುಡ್ಡಿದ್ರೆ ಎಲ್ಲನೂ, ಇಲ್ಲ ಅಂದರೆ ಏನೂ ಇಲ್ಲ. ಮಳೆ ಬರೋ ಥರ ಬೇರೆ ಆಗ್ತಾ ಇದೆ.
ನನ್ನ ಬಗ್ಗೆನೇ ಎಷ್ಟು ಕೆಟ್ಟದಾಗಿ ಮಾತಾಡ್ತಾಳೆ ಇವಳು. ಈ ಕ್ಷಣನೇ ಫೋನ್ ಮಾಡಿ ಕೆಲಸದಿಂದ ತೆಗ್ದಾಕಿದ್ದೀನಿ ಅಂತ ಅವಳಿಗೆ ಫೋನ್ ಮಾಡು. ಅಷ್ಟೇ, ನನ್ನ ಅವಳು ಕೆಲಸದಿಂದ ಅವಳನ್ನ ತೆಗ್ದಾಕ್ಬಿಡು. PA ತಾನೆ, ಈಗ ಫೋನ್ ಮಾಡಿ ಹೇಳು. ಹೇಳು ಫಸ್ಟು.
ಅಕ್ಕ, ಸಮಾಧಾನ ಸಮಾಧಾನ, ಇದು ಪಬ್ಲಿಕ್ಕು, ಬಾ ಹೋಗೋಣ ಮನೆಗೆ. ಅವ್ರು ಏನಾದರೂ ಮಾಡ್ಕೊಳ್ಳಿ, ಮನೆಗೆ ಬಂದ್ಮೇಲೆ ವಿಚಾರಿಸ್ಬೇಕು. ಈಗಲೇ ಫೋನ್ ಮಾಡಿದ್ರೆ ಎಲ್ಲ ಎಡವಟ್ಟಾಗ್ತೈತೆ. ಬಾ ಮನೆಗೆ ಸುಮ್ಮನೆ. ಈಗಲೇ ಯಾಕೆ ಫೋನ್ ಮಾಡಬೇಕು? ನಾನು ಬೆಳಿಗ್ಗೆ ಆಫೀಸಿಂದನೇ ತೆಗ್ಸಾಕಿಸ್ತೀನಿ. ಆಫೀಸಿಗೆ ನಾನು ಹೋಗ್ತೀನಲ್ಲ, ತೆಗಿಸ್ತೀನಿ. ನೀನು ಬಾ ಸುಮ್ಮನೆ, ಬಾ ಅನ್ನಲ್ಲ.
ಇಲ್ವೋ, ನನಗೆ ಬರೋ ಮನಸ್ಸೇ ಇಲ್ಲ. ಇವ್ಳಿಗೆ ಹಾಕೊಂಡು ಚೆನ್ನಾಗಿ ಚಚ್ಚಬೇಕು ಅಂತ ಅನ್ನಿಸ್ತೈತೆ. ನೀನು ಹೋಗು, ಇವ್ರಿರೋ ತನಕ ನಾನು ಇಲ್ಲೇ ಇದ್ದು ಏನೇನು ಮಾತಾಡ್ತಾರೋ ಕೇಳಿಸ್ಕೊಂಡು ಬರ್ತೀನಿ ನಾನು.
ಈಗ ಹೇಳಿದ್ನಲ್ಲ ಬಾ ಅಂತ ಹೇಳಿ, ಸುಮ್ಮನೆ ಬಾ. ಸೀನ್ ಕ್ರಿಯೇಟ್ ಮಾಡಬೇಡ ಇಲ್ಲಿ. ಸುಮ್ಮನೆ ಅವ್ರು ಏನಾದರೂ ಮಾತಾಡ್ಕೊಳ್ಳಿ. ವಿಡಿಯೋ ಇತ್ತಾನೆ, ವಿಡಿಯೋದಲ್ಲಿ ಮಾತಾಡಿರೋದು ಕೇಳಿಸ್ಕೊಳ್ಳಿವಂತೆ. ಪಾರ್ಕಲ್ಲಿ ಆ ಕಡೆ ಈ ಕಡೆ ಎಲ್ಲರೂ ನಮ್ಮನೆ ನೋಡ್ತಾವ್ರೆ. ಬಾ ಸುಮ್ಮನೆ.
ಸರಿ ನೋಡಿ, ಮನೆಗೆ ಬರಲಿ. ಮನೆಗೆ ಬಂದರೆ ಇವತ್ತು ಪರ್ಕೆ ಪೂಜೆನೇ ಆಗೋದು ಇವನಿಗೆ. ನಡಿ, ನಾನು ಮೋಸ ಮಾಡ್ತಾವನಲ್ವಾ, ನಾನು ಮಾಡ್ತೀನಿ. ನಾನು ಬೀದಿ ಬಿಕ್ಕಾರಿ ಆಗಬೇಕು ಇವನಂತೂ. ನಾನು ಯಾವ ಥರ ಒದ್ದಾಡಬೇಕು ಅಂದರೆ ಆಫೀಸಿಂದ ಎಲ್ಲದ್ರಿಂದನೂ ಕಾರ್ಕಿ ಎಲ್ಲ ಕಿತ್ಕೊಬಿಡ್ಬೇಕು. ನಡಿ ಹೋಗೋಣ ನಡಿ.
ಮಳೆ ಬರೋ ಥರ ಬೇರೆ ಇದೆ. ಅಕಸ್ಮಾತ್ ಏನಾದರೂ ಇದೇ ಪಾರ್ಕ್ ಅಲ್ವಾ, ನಿಮ್ಮ ಮನೆ ಹತ್ರದ ಪಾರ್ಕೆ ಅಲ್ವಾ, ಅವಳು ಪಾರ್ಕಿಗೆ ಬಂದ್ಬಿಟ್ಟು ನಿಮ್ಮನ್ನು ನೋಡಿದ್ರೆ?
ಏ, ಅವಳು ಮನೆ ಬಿಟ್ಟು ಎಲ್ಲೂ ಕದ್ಲಲ್ಲ ಬಾ. ಅಷ್ಟಕ್ಕೂ ನಾನು ಇರ್ತೀನಿ ಅಂತ ಯಾರಿಗೂ ಗೊತ್ತಿರುತ್ತೆ? ಯಾರಿಗೂ ಗೊತ್ತಿರಲ್ಲ. ನಾನು ಹೆಂಗೆ ಬೇಕಾದ್ರೂ ಇರ್ತೀನಿ, ಹೆಂಗೆ ಬೇಕಾದ್ರೂ ಓಡಾಡ್ತೀನಿ. ಆಫೀಸಲ್ಲಿ ನನಗೇನು ಕೆಲಸ ಇರ್ತೈತಾ? ಯಾರು ನಾನು ಕೆಲಸ ಹೇಳೋದು ಇಲ್ಲ. ನಾನು ಗೊತ್ತಲ್ಲ ಮೊದಲೇ <laughs> ಓನರ್ ಮಗಳನ್ನೇ ಮದುವೆ ಮಾಡ್ಕೊತಾ ಇರೋದು. ಓನರ್ ಅಳಿಯ ಅಂದಮೇಲೆ ನನಗೆ ಯಾರು ಕೆಲಸ ಹೇಳ್ತಾರೆ?
<laughs> ಹೌದೌದು, ನಿಮ್ಗೆ ಯಾರು ಕೆಲಸ ಹೇಳಲ್ಲ ಬಿಡಿ, ನಾವೇ ಮಾಡಬೇಕೆಲ್ಲ ಕೆಲಸನೂ. ನನಗಂತೂ ಬೋರ್ ಆಗುತ್ತೆ.
ನಾಳೆಯಿಂದ ಏನು ಕೆಲಸ ಮಾಡಬೇಡ, ನಾನಿದ್ದೀನಲ್ಲ, ನಾನು ನೋಡ್ಕೋತೀನಿ ಎಲ್ಲನೂ. ನೀನು ಆರಾಮಾಗಿ ಓಡಾಡ್ಕೊಂಡು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಓಡಾಡು.
ಸರಿ ಆಯಿತು.